ಜಯವಾಗಲಿ. ಭಾರತ್ ಮಾತಾ ಕಿ. ಬನ್ನಿ ಇತ್ತಗೆ. ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ.
ಇದು ರಕ್ತದಿಂದ ಇದು ಮಾಡಿ ಸಹಿ ಮಾಡ್ತಕ್ಕಂಥ
ರಕ್ತಲೇ.
ಬಾಬಾ ಹಿಂದಕ್ಕೆ ಬರ. ಯಾರಪ್ಪ ಚುಚ್ಕೊಳ್ಳೋರು? ಸುಮ್ಗಿರೋ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ಏನೇ ಬರಲಿ, ಏನೇ ಬರಲಿ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ಇನ್ನೊಂದು ಹಾಕಿ ಕೃಷ್ಣಪ್ಪ, ಇನ್ನೊಂದು ಹಾಕಿ.
ಹಿಡ್ಕೊಳ್ರಿ ಯಾರಾದ್ರೆ ಹಂಗೆ ತೋರಿಸಿ ಬೆಳ್ಳು.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ. ಬೇರೆದಾಕಿ, ಇನ್ನೊಂದಾಕಿ, ಇನ್ನೊಂದಾಕಿ.
ಒಳ್ಳೆ ಹಾವು ಕಚ್ಚಿರ್ತಲ್ಲ ಎರಡು ಕಡೆ ಹಂಗೆ ಹಂಗೆ ಚುಚ್ಚೋದಾ?
ಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಹೇಳಿ ಹೇಳಿ, ಮಾತಾಡಿ ಮಾತಾಡಿ.
ಏನು ಇವತ್ತು ನಮ್ಮ ಮಂಡ್ಯದಲ್ಲಿ ಏನು ಕಳೆದ 14-15 ದಿನಗಳಿಂದ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಏನೋ ಒಂದು ಹಗರಣ ಆಗಿದೆ ಅಂತೇಳಿ ಯಾವನೋ ಬುರುಡೆ ಇಲ್ಲದ ವ್ಯಕ್ತಿಯನ್ನು ಕರ್ಕೊಬಂದು ಬುರುಡೆ ಆಗಿರುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಭಕ್ತರಿಗೆ, ನಮ್ಮ ಹಿಂದೂಗಳಿಗೆ ಭಾರಿ ನೋವು ತರ್ತಾ ಇದೆ. ಇವತ್ತು ನಾವು ನಮ್ಮ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಭಾರತ ಸರ್ಕಾರದ, ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿಗೆ ಒಂದು ರಕ್ತದಲ್ಲಿ ಪತ್ರ ಬರೆದಿದ್ದೀವಿ. ಈ SIT ತನಿಖೆಯಲ್ಲಿ ನಮಗೆ ನಂಬಿಕೆ ಇಲ್ಲ, ಕೂಡಲೇ NIA ತನಿಖೆ ನಡೆಸಿ, ನೀವು ಮಧ್ಯಪ್ರವೇಶ ಮಾಡಿ ಅಂತೇಳಿ ರಕ್ತದಲ್ಲಿ ಸೈನ್ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಈ ದೇಶದ ಗೃಹ ಸಚಿವರಿಗೆ ಒಂದು ಪತ್ರ ಬರೆದಿದ್ದೀವಿ. ನಾವು ಕೇಳೋದಾದ್ರಿಷ್ಟೇ, ನಾವು ಕೂಡ ಸೌಜನ್ಯ ಪರ ಇದ್ದೀವಿ. ಸೌಜನ್ಯ ಹೆಣ್ಮಕ್ಳಿಗೆ ತುಂಬ ನ್ಯಾಯ ಬೇಕು, ಅನ್ಯಾಯ ಆಗಿದೆ. ನಾವು ಕೂಡ ಹೆಣ್ಣು ಮಕ್ಕಳ ಪರ ಇದ್ದೇವೆ. ಆದರೆ ಯಾರೋ ಮೂರು ವ್ಯಕ್ತಿಗಳ ಪರವಾಗಿ ನಮ್ಮ ಹಿಂದೂ ಸಂಸ್ಕೃತಿ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ರಕ್ಷಣೆ ಆಗಬೇಕು. ನಮ್ಮ ಧರ್ಮಸ್ಥಳದ ಅವಮಾನ ಮಾಡ್ತಾ ಇದ್ದಾರೆ ನೋಡಿ. ನಾನು ಒಂದೇ ಒಂದು ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ಪ್ರಶ್ನೆ, ಒಂದು ಸರಳ ಪ್ರಶ್ನೆ ನಂದು. ಏನಪ್ಪ ಅಂತಂದರೆ ನೋಡಿ, ಮಹೇಶ್ ತಿಮರೋಡಿ, ಒಬ್ಬ ಮಹೇಶ್ ತಿಮರೋಡಿ ನೋಡಿ, ಹಿಂದೆ ಕಾಮಿಡಿ ಕೃಷ್ಣೇಗೌಡ್ರದ್ದು ನೀವೆಲ್ಲ ಕೇಳಿರ್ಬೋದು. ಅವ್ರು ಹೇಳ್ತಾರೆ ಮಂಗಳೂರು ಕಡೆ ಭಾಷೆಲಿ, ಅವ್ರಿಗೆ ನಾನು ಮಂಗಳೂರು ನಾನು ಬೈದೆ, ಅವ್ನಿಗೆ ಸಮ ಬೈದೆ, ಏನು ಬೈದೆ, ಮಂಡೆ ಇಲ್ಲ ಅಂತ ಬೈದೆ ಅಂತ ಹೇಳ್ತಾರೆ. ಆ ಒಂದು ಸ್ಮೂತಿನ ಜನಾಂಗದಲ್ಲಿ ಇರುವಂಥ ಇವನು ಮಹೇಶ್ ತಿಮರೋಡಿ ಯಾವುದೋ ನ್ಯೂಸ್ ಓದುವ ಆಂಕರ್ ಹೇಳ್ತಾನೆ, ಅವಳೇನು ಹರ್ಕತಾ ಇದ್ದಾಳೆ ಅಂತ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾನೆ. ಅಂತ ಒಬ್ಬ ಹೆಣ್ಮಕ್ಳ ಬಗ್ಗೆ ಮಾತಾಡೋನು ಇನ್ನೊಂದು ನನಗೆ ನ್ಯಾಯ ಕೊಡಿಸ್ತಾನ ಇವನು. ಎರಡನೇ ವಿಚಾರ ಹೇಳ್ತೀನಿ ಸ್ವಾಮಿ, ಏನು ಗಿರೀಶ್ ಮಟ್ಟಣ್ಣನವರು, ನಂದು ಕೂಡ ಧರ್ಮಸ್ಥಳದ ಮದುವೆ ಆಯಿತು, ಸಾಮೂಹಿಕ ಮದುವೆ ಆಯಿತು, ಖುಷಿ ಆಯ್ತು ನಮಗೆ. ಒಳ್ಳೆ ಪವಿತ್ರವಾದ ಸ್ಥಳದಲ್ಲಿ ಮದುವೆ ಆಯಿತು ಅಂತ ಖುಷಿ ಆಯಿತು. ಅದನ್ನು ಓಪನ್ ಮೀಟಿಂಗಲ್ಲಿ ಸಾವಿರಾರು ಜನಕ್ಕೆ ಮಧ್ಯದಲ್ಲಿ ಹೇಳ್ತಾನೆ ಗಿರೀಶ್ ಮಠ, ಒಬ್ಬ ಅಯೋಗ್ಯ ಗಿರೀಶ್ ಮಟ್ಟಣ್ಣವರ್ ಏನು ಹೇಳ್ತಾನೆ, ಮದುವೆ ಮಾಡ್ಕೊಂಡು ನಂದು ಸಾಮೂಹಿಕ ಮದುವೆ ಅಲ್ಲೇ ಆಯಿತು. ಮದುವೆ ಅದಾದಮೇಲೆ ಹೆಣ್ಮಗುಗೆ ಆಸೆ ತೋರಿಸಿ, ವಿದೇಶದ ಪ್ರವಾಸದ ಆಸೆ ತೋರಿಸಿ, ನೀವು ಮೊದಲನೇ ರಾತ್ರಿ ನಾವು ಹೇಳ್ದ್ರ ಜೊತೆ ಕಳಿಬೇಕು ಅಂತ ಹೇಳ್ಕೊಡ್ತಾರೆ ಅಂತ ಹೇಳಿ ಹೇಳ್ತಾನಲ್ಲ. ನಾನು ಪೂಜ್ಯ ದೇವತಾ ಸ್ಥಾನದಲ್ಲಿರುವಂಥ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯ ಮೇಲೆ ತುಂಬ ಗೌರವ ಇದೆ. ಅವ್ರಿಗೆ ಕೈ ಮುಗ್ದು ಕ್ಷಮೆ ಕೇಳಿ ನಾನು ಈ ವಿಚಾರನ ಮಾತಾಡಬೇಕು. ಹಾಗಾದರೆ ಗಿರೀಶ್ ಮಟ್ಟಣ್ಣನವರು ತಮ್ಮ ಶ್ರೀಮತಿನ ಆ ಜಾಗಕ್ಕೆ ಕಳಿಸಿದ್ರ, ಅದೇನಾರ ಸುಳ್ಳೆ ಆಗಿದ್ರೆ ಗಿರೀಶ್ ಮಟ್ಟಣ್ಣವರ ಶ್ರೀಮತಿಯವರು ಬೆಟ್ಟ ಕಳ್ಕೊಂಡು ಅವ್ನು ಹೊಡಿಬೇಕು ಅಂತ ನಾನು ಕೈ ಮುಗಿದು ಬೇಡ್ಕೊತೀನಿ. ಆ ಎಮ್ಮ ತುಂಬ ಗೌರವ ಇದೆ ಅವ್ರಿಗೆ. ಮೂರನೇ ವಿಚಾರ ಸ್ವಾಮಿ, ಏನು ಸಮೀರು, ಯಾವುದೋ ಒಂದು ಯೂಟ್ಯೂಬ್ ಸಮೀರು ನೋಡಿ ಸ್ವಾಮಿ, ಆಯಿತು, ಎಷ್ಟು ಕೋಟಿ ವ್ಯೂಸ್ ಆಗ್ಬಿಟ್ಟು ನೋಡ್ಬಿಟ್ರು ಎಲ್ಲ ಆಯಿತು. ನಮ್ಮ ಶ್ರೀ ಕ್ಷೇತ್ರದ ಬಗ್ಗೆ ಭಾರಿ ಯೂಟ್ಯೂಬ್ ಎಲ್ಲ ಮಾಡ್ಬಿಟ್ಟು ಹೇಳಿದ್ದಾರೆ. ಆಯಿತು ಸ್ವಾಮಿ, ಬೆಳಗಾವಿ ಜಿಲ್ಲೆಯಲ್ಲಿ 3 ವರ್ಷದ ಹೆಣ್ಮಗು ಮೇಲೆ ಓಪನ್ CC camera ತೋರಿಸ್ತದೆ. ಮಸೀದಿಯ ಧರ್ಮಗುರು ಕರ್ಕೊ ಅತ್ಯಾಚಾರ ಮಾಡಿದ್ನಲ್ಲ, ಯಾಕೆ ನೀನು ಅದನ್ನು ನೀನು ಯೂಟ್ಯೂಬಲ್ಲಿ ಸಾವಿರಾರು ಜನ ನೋಡೋಕೆ ಮಾಡಲಿಲ್ಲ? ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನೀವು ಹಿಂದೂಗಳ ನೀವು ಸಾಬ್ರೆ ಅಂತೇಳಿ ಕಲ್ಮಾ ಓದಿ ಅಂತೇಳಿ ನಮ್ಮ ಹಿಂದೂಗಳ ನರಹತ್ಯೆ ಮಾಡಿದ್ರಲ್ಲ, ಇದನ್ನ ಯಾಕೆ ನೀವು ದೊಡ್ಡದಾಗಿ ತೋರಿಸಿ ನೀವು ಸಾವಿರಾರು ಜನಕ್ಕೆ ಮಾಡಲಿಲ್ಲ? ಇಂಥ ಮುಟ್ಟಾಳು 3 ಜನ ಅಯೋಗ್ಯರ ಮಾತು ಕೇಳ್ಕೊಂಡು SIT ತನಿಖೆ ಮಾಡಿ ನೋಡಿ ಸ್ವಾಮಿ. SIT ಅನ್ನೋದು ಹಲ್ಕಿತ್ತ ನಾಗರಾಜ್ದಂಗೆ ಸೆಡೆ ಎತ್ತದೆ ಕತ್ತದೆ, ಅದು ಹಲ್ಕಿತ್ತ ಕೊಡ್ತಾರೆ, ವಿಷಯ ಇರಲ್ಲ, ಅದಕ್ಕೆ ವಿಷಯ ಇರಲ್ಲ. ದಯಮಾಡಿ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಆಗುವಂಥ ಅನ್ಯಾಯವನ್ನು ತಪ್ಪಿಸ್ಬೇಕು. ನಾವೆಲ್ಲರೂ ವೀರೇಂದ್ರ ಹೆಗ್ಗಡೆ ಪರ ಇದ್ದೀವಿ. ನಮ್ಮ ಪ್ರಾಣ ಬೇಕಾದ್ರೆ ಕೊಡ್ತೀವಿ ಸ್ವಾಮಿ, ನಾವು ಧರ್ಮ ಬಿಡಲ್ಲ, ನಮ್ಮ ದೇವ್ರು ಬಿಡಲ್ಲ ಸ್ವಾಮಿ. ನಾನು ಇನ್ನೊಂದು ಲಾಸ್ಟ್ ಸಣ್ಣ ಉದಾಹರಣೆ ಕೊಟ್ಟು ನನ್ನ ಮಾತು.